ಅವನ ನಂತರನೇ ಸ್ಟ್ರಾಂಗ್ ಇವೆ ಫ್ರೆಂಡ್ಸ್.
ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಸ್ಟುಡಿಯೋ?
ಟೆನ್ ಟ್ವೆಲ್ವ್ ಲ್ಯಾಕ್ಸ್ ತನಕ ನಾನು ಕಂಪ್ಲೀಟ್ಲಿ ಮಾಡಿರ್ಬೋದು ಬಿಲ್ಡ್ ಮಾಡೋ ಸಲುವಾಗಿ.
Oh my god.
So ನಾನು ಒಂದು ಒಂದು ರೂಪಾಯಿ ಕೂಡ ಈ ಯೂಟ್ಯೂಬಿಂದ ಬಂದಿರುವಂಥ ದುಡ್ಡನ್ನು ನನ್ನ ಪರ್ಸನಲ್ ಲೈಫ್ಗೆ ಯೂಸ್ ಮಾಡಿ. ಮೈನ್ ಬಾಹುಬಲಿ ಸ್ಟ್ಯಾಂಡ್ ಅಂತ ನಮ್ಮ ನಿಯರ್ ಬೈ ಇಲ್ಲ ಎರಡು ಎರಡು ಕಿಲೋಮೀಟರಿಂದಾನೇ ಫ್ಲಡ್ ಇದೆ ಕೃಷ್ಣಾ ನದಿ.
Hmm.
ಸೊ ಅಲ್ಲಿಂದಾನೇ ನೀರು ಬಂದು ನಮ್ಮ ನಮ್ಮ ಊರಿಗೆ ಕೂಡ ಬಂದು ಅಲ್ಲಿ ನಮ್ಮ ಮನೆ ಮುಳುಗಿ ಮನೆ ಬಿದ್ದೋಗಿ. ಸೊ ಅದಕ್ಕೆ ನಾವು ಇಲ್ಲೊಂದು ಮತ್ತೊಂದು ಶಾರ್ಟ್ ಇಲ್ಲಿ ಅಂತೇಳಿ ಗೌರ್ಮೆಂಟ್ ಕಡೆಯಿಂದ ಸಿಗತ್ತೆ ನೋಡಿ, ಅದನ್ನ ಕಟ್ಕೊಂಡಿದ್ವಿ.
Oh my god.
ಸೊ ಎಕ್ಸಾಕ್ಟ್ಲಿ ನಾನು ಇಷ್ಟೊಂದು ಅಮೌಂಟ್ನ ಅರ್ನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಎವ್ರಿ ಮಂತ್ ನಾನೊಂದು ಬೈಕ್ನ ತೊಗೊಳ್ಬೋದು. ಸೊ ಇದೇನು ನೋಡ್ತಾ ಇದ್ದಾರೆ ಮೇನ್ ಹೈಲೈಟ್ ಇದೆ ಅನ್ಸುತ್ತೆ. ಸೊ ಇದು ಎಕೋ ಫೋಮ್ಸ್ ಅಂತ. ಇದು ಆಡಿಯೋ ನಾನು ಎಷ್ಟು ಕೂಗಿದ್ರು ಆಡಿಯೋನಲ್ಲಿ ಎಕೋ ಆಗಂಗಿಲ್ಲ. ನಾವು ರೆಗ್ಯುಲರ್ಲಿ ಈ ಈ ಕಡೆ ಫೇಸ್ ಮಾಡ್ಕೊಂಡು ಶೂಟ್ ಮಾಡ್ತೀನಿ. ಸೊ ಇದೊಂದು ಬ್ಯಾಕ್ಗ್ರೌಂಡು, ಈ ಸೈಡ್ಗೊಂದು ಬ್ಯಾಕ್ಗ್ರೌಂಡು, ಮತ್ತು ಇದು ಕೂಡ ಒಂದು ಬ್ಯಾಕ್ಗ್ರೌಂಡ್ ಈ ಸೈಡ್.
Hmm. Okay.
ಡಾಕ್ಟರ್ ದೇವ್ರು ಅಂತ ಅವ್ರ ಹೆಸರು ಆ್ಯಕ್ಚುಲಿ.
ಓ ದೇವ್ರೆ, ಹಾಗಾದ್ರೆ ಎಲ್ಲಿಂದ ಬಂದ್ರು? ಪಾತಾಳನ, ಭೂಲೋಕನ ಅಥವಾ ದೇವಲೋಕದಿಂದಲ?
ನಾವೇ ಹುಡ್ಕೊಡ್ಕೊಂಡು ಕಂಡ್ಕೊಂಡು.
ಆ ಸೋಮ್ಸ್, ಎಲ್ಲಿ ನೀವು ವಿಡಿಯೋ ಶೂಟ್ ಮಾಡೋದು?
ಹ್ಞೂ ನಾನು ಶೂಟಿಂಗ್ ಎಲ್ಲ ಈ ಕಡೆ, ಇದು ಕಂಪ್ಲೀಟ್ಲಿ ಇಲ್ಲೇ ಸೆಟ್ ಮಾಡಿದೆ.
Studio.
Yes yes main studio ಇದೆ.
S. ವಾವ್, ಇಷ್ಟೊಂದೆಲ್ಲ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದೀರಾ. ಏನಿದು ಕಲರ್ ಕಲರ್, ಇಲ್ಲಿ ಬಂದ ತಕ್ಷಣ ಎಲ್ಲ ಕಲರ್ ಕಾಣಿಸ್ತಾ ಇದೆಯಲ್ಲ. ಯಾವ ರೀತಿ ಸೆಟಪ್ ಮಾಡಿದ್ದೀರಾ ನಮ್ಗೆ ಹೇಳ್ಬೇಕು.
ಸೊ ಇದೇನು ನೋಡ್ತಾ ಇದ್ದಾರೆ ಮೇನ್ ಹೈಲೈಟ್ ಇದೆ ಅನ್ಸುತ್ತೆ. ಸೊ ಇದು ಎಕೋ ಫೋಮ್ಸ್ ಅಂತ. ಇದು ಆಡಿಯೋ ನಾನು ಎಷ್ಟು ಕೂಗಿದ್ರು ಆಡಿಯೋನಲ್ಲಿ ಎಕೋ ಆಗಂಗಿಲ್ಲ, ಮತ್ತು ಬೇಸ್ ಹುಟ್ಕೊಳ್ಳುತ್ತೆ.
ಹ್ಮ್. ಓಕೆ
ಸೊ ಇದು ಮೇನ್ ಪರ್ಪಸ್ ಅಂತಂದರೆ ಇದೇ ಈ ಥರದ್ದು.
ಓಕೆ.
ಸೊ ನಾವು ಮೇನ್ ಶೂಟಿಂಗ್ ಏನು ಮಾಡ್ತೀವಿ ಅಂತಂದರೆ ನಮ್ಮ ಹತ್ರ ಎರಡೆರಡು ಕ್ಯಾಮ್ರಾಸ್ಗಳಿದೆ.
ಹ್ಮ್ ಹ್ಮ್
ಸೊ ಒಂದು ಆ ಸೈಡ್ಗೆ ಇಟ್ಕೋತೀವಿ, ಒಂದು ಫ್ರಂಟ್ಗೆ ಇಲ್ಲಿರುತ್ತೆ.
ಹ್ಮ್.
ಸೊ ಈ ಟೇಬಲ್ನ ಇಟ್ಕೊಂಡು ಈ ಸೈಡ್ಗೆ ನಾವು ರೆಗ್ಯುಲರ್ಲಿ ಈ ಈ ಕಡೆ ಫೇಸ್ ಮಾಡ್ಕೊಂಡು ಶೂಟ್ ಮಾಡ್ತೀನಿ.
ಓಕೆ.
ಸೊ ಇದೊಂದು ಬ್ಯಾಕ್ಗ್ರೌಂಡು, ಈ ಸೈಡ್ಗೊಂದು ಬ್ಯಾಕ್ಗ್ರೌಂಡು, ಮತ್ತು ಇದು ಕೂಡ ಒಂದು ಬ್ಯಾಕ್ಗ್ರೌಂಡ್ ಈ ಸೈಡ್.
ಹ್ಮ್. ಓಕೆ. ಎಷ್ಟು ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ತೀರಾ ನೀವು?
ಹ್ಞೂ ಒಟ್ಟಾರೆ ಇದೊಂದು ಬ್ಯಾಕ್ಗ್ರೌಂಡ್ ಆಗುತ್ತೆ, ಇಲ್ಲ ಆಗುತ್ತೆ. ಸೊ ಈ ಈ ಕಡೆ ರೂಮಲ್ಲಿ ಕೂಡ ಶೂಟ್ ಮಾಡ್ತೀವಿ, ಅಲ್ಲೂ ಕೂಡ ಬ್ಯಾಕ್ಗ್ರೌಂಡ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಒಟ್ಟಾರೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಜಾಗದಲ್ಲಿ ಶೂಟ್ ಮಾಡ್ಬೇಕು. ನಾನು ಒಂದೇ ಎರಡು ಕಡೆ ನಿಂತ್ಕೊಂಡು ಕೂತ್ಕೊಂಡು ವಿಡಿಯೋ ಮಾಡೋದಾಗಲ್ಲ, ಅದೊಂಥರ ಬೋರಿಂಗ್ ಅನ್ಸ್ಬಿಡತ್ತೆ ಆಡಿಯನ್ಸ್ಗೂ ನನಗೂ.
ಓಕೆ, ಇದನ್ನ ಸೆಟಪ್ ಮಾಡಿ ಎಷ್ಟು ದಿನ ಆಯ್ತು? ಇದು ತೋಟದ ಮನೆ ಎಲ್ಲ ಮಾಡಿ ನಿಮ್ದು ಎರಡೂವರೆ ವರ್ಷ ಆಯ್ತು. ಇದನ್ನ ಸೆಟಪ್ ಮಾಡೋದಕ್ಕೆ?
ಹಾಂ, ಇದೇ ನಾನು ಕಂಟಿನ್ಯೂಸ್ಲಿ ಹೇಳ್ತಾ ಇದ್ದೀನಲ್ಲ, ನಾನು ಆಲ್ಮೋಸ್ಟ್ ಸಿಕ್ಸ್ ಇಯರ್ಸಿಂದಾನೇ ಪ್ರತಿಯೊಂದು ಬಿಲ್ಡ್ ಆಗ್ತಾನೆ ಬಂದಿದೆ. ಸೊ ರಿಯಲ್ ಆಗಿ ಹೇಳ್ಬೇಕಂತಂದ್ರೆ ಈ ಕಡೆ ಮನೆ ಏನಿದೆ, ಸೊ ಇದು ಗೋರ್ಮೆಂಟ್ ಕಡೆಯಿಂದ ಆಗಿರುವಂಥ ಮನೆ.
ಹ್ಮ್
ಇದೊಂದು ಇದೊಂದು ಆ ರೂಮು ಆ ರೂಮು.
ಹ್ಮ್.
ಸೊ ಇದೊಂದು ಗೋರ್ಮೆಂಟ್ ಮನೆ ಆಗಿದೆ. ಉಳ್ಕಿದ್ದೆಲ್ಲ ಏನಿದೆ ಇದನ್ನ ನಾನು ಸುತ್ತ ಕಟ್ಕೊಂಡಿರೋದು.
ಓಕೆ. ಹಾ.
ಫ್ಲಡ್ ಬಂದಿರುತ್ತೋ ಆ ಟೈಮಲ್ಲಿ ಈ ಕಡೆದೊಂದು ಬಿಲ್ಡ್ ಮಾಡ್ಕೊಂಡಿದ್ದೆ. ಸೊ ಅವಾಗಲೂ ನಾನು farming half time half time ಇದಕ್ಕೆ ಟೈಮ್ ಕೊಟ್ಬಿಟ್ಟು ಕಂಟೆಂಟ್ ಕ್ರಿಯೇಷನ್ ಮಾಡ್ತಿದ್ದೆ.
ಓ ಗ್ರೇಟ್.
ಹ್ಞೂ
ಇಲ್ಲೆಲ್ಲ ಯಾವ ಎಲ್ಲ ಎಕ್ವಿಪ್ಮೆಂಟ್ಸ್ ನೋಡ್ಬೋದು? ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀರಾ ನೀವು?
ಲೈಟಿಂಗ್ಸ್ದು ಗಾಡ್ಯಾಕ್ಸ್ ಎಕ್ಸೆಲ್ ಸಿಕ್ಸ್ಟಿ ಅಂತ ಇದೆ. ಸೊ ಅಲ್ಲೊಂದಿದೆ ಅಲ್ಲೊಂದಿದೆ, ಎರಡು ಸೆಟಪ್ ಮಾಡ್ಕೊಂಡಿದ್ವಿ. ಸೊ ಇದು ಸಾಫ್ಟ್ ಲೈಟ್ ಬೀಳುತ್ತೆ ಮತ್ತು ತುಂಬ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾ ಇರ್ತಾನೆ, ಮತ್ತೆ ಚೆನ್ನಾಗಿರುವಂಥ ಲೈಟ್ ಅಂತಂದ್ರೆ ಇದೆ. ಸೊ ಇನ್ನು ಟ್ರೈಪಾಡ್ಸ್ಗೆ ಹೋದ್ವಿ ಅಂತಂದ್ರೆ ಎರಡೆರಡು ಟ್ರೈಪಾಡ್ಸ್ಗಳಿದೆ ನಮ್ಮ ಹತ್ರ.
ಈ ತುಂಬಾ ಟ್ರೈಪಾಡ್ಸ್ ಇದೆಯಲ್ಲ, ಎಷ್ಟು ಟ್ರೈಪಾಡ್ಸ್ ಇದೆ ನಿಮ್ಮಲ್ಲಿ?
ಇವಾಗ ಎರಡೇ ಇದೆ. ಸೊ ಎಸ್, ಎರಡೇ ಟ್ರೈಪಾಡ್ಸ್ಗಳಿದೆ. ಇದನ್ನ ಬಿಟ್ಟರೆ ಇವೆಲ್ಲ ಮೈಕ್ ಸ್ಟ್ಯಾಂಡ್ಸ್ಗಳಿದೆ, ಮತ್ತೊಂದು ಹೋಲ್ಡರ್ಸ್ಗಳಿದೆ.
ಹ್ಮ್.
ಸೊ ಇದು ಎಲ್ಲ ಲೈಟ್ ಸ್ಟ್ಯಾಂಡ್ಸ್ಗಳು ನೋಡ್ತಾ ಇದ್ವಿ. ಸೊ ಇದು ಮೈನ್ ಬಾಹುಬಲಿ ಸ್ಟ್ಯಾಂಡ್ ಅಂತ ಫಾರ್ ಮೈಕ್ಗೆ ಯೂಸ್ ಮಾಡ್ತೀವಿ.
ಬಾಹುಬಲಿ. ಓಹ್! ಮೈಕ್ ಹೆಸ್ರೇ ಬಾಹುಬಲಿನಾ?
ಇಲ್ಲ, ಬಾಹುಬಲಿ ಸ್ಟ್ಯಾಂಡ್ ಇದು, ಸ್ಟ್ಯಾಂಡ್ ಅಷ್ಟೇ.
ಏನಿದು ಬ ಮಾಮೂಲಿ ಸ್ಟ್ಯಾಂಡ್‌ಗಿಂತ ಬಾಹುಬಲಿ?
ಅಂದ್ರೆ ಎಲ್ಲಕ್ಕಿಂತ ಮಾರ್ಕೆಟಲ್ಲಿ ಹೆವಿ ಇರುವಂಥ ಸ್ಟ್ಯಾಂಡ್ ಅಂತ ಇದೆ ಇದು.
ಓಕೆ.
ಏನ್ ಬೇಕಾದ್ರೂ ಹೋಲ್ಡ್ ಮಾಡ್ಬೋದು, ಲೈಕ್ ಗ್ಯಾಜೆಟ್ಸ್, ಅಸೆಸರೀಸ್ ಏನಿರುತ್ತೆ ಅದನ್ನೆಲ್ಲ ಹ್ಯಾಂಡಲ್ ಮಾಡ್ಬೋದು.
ಎಷ್ಟು?
ಇದು ಐದು ಸಾವಿರ.
ಓಕೆ.
ಹ್ಮ್ ಹಾ,
ಓಹೋ! ಅದಕ್ಕೆ ಬಾಹುಬಲಿ ಅಂತ ಹೆಸರಿಟ್ಟಿದ್ದಾರೆ. ಓಕೆ. ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಇಲ್ಲಿ ಸ್ಟುಡಿಯೋಗೆ? ಈಗ ಇದರಿಂದ ಇಡ್ಬೋದು ಲೈಟಿಂಗ್ಸ್ ಮತ್ತೆ ಟ್ರೈಪಾಡ್.
ಅದನ್ನ ಅಷ್ಟೊಂದು ಈಸಿಯಾಗಿ ಹೇಳಕ್ಕಾಗಲ್ಲ, ಬಟ್ ಆಲ್ಮೋಸ್ಟ್ ನೋಡಿದ್ರೆ ಏನು ಅನ್ಸಲ್ಲ. ಒಂದು ಟೆನ್ ಟ್ವೆಲ್ವ್ ಲ್ಯಾಕ್ಸ್ ತನಕ ನಾನು ಕಂಪ್ಲೀಟ್ಲಿ ಮಾಡಿರ್ಬೋದು ಬಿಲ್ಡ್ ಮಾಡೋ ಸಲುವಾಗಿ.
ಓಹ್ ಮೈ ಗಾಡ್!
ಎವ್ರಿ ಇಲ್ಲಿ ಸ್- ಒಂದೇ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ಹಾ. ಹ್ಮ್.
ಸೊ ಏನು ಫೋಮ್ಸ್ ನೋಡ್ತಾ ಇದ್ರ, ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ತೌಸಂಡ್ ಫೋಮ್ಸ್ ಇರ್ಬೋದು ನಮ್ಮ ಹತ್ರ.
ಇದು.
ಇದು ಆ ಕಡೆ ಈ ಕಡೆ ಓವರ್ ಆಲ್ ಎಲ್ಲ ಕಡೆ ಹಚ್ಕೊಂಡಿದ್ದು.
ಹಾ. ಓಕೆ. ಹಾ, ಹಾ, ಹಾ. ಅಷ್ಟು ಹ್ಯೂಜ್ ಅಮೌಂಟು.
ಹಾಂ, ನಾನು ನಾನು ಹೇಳ್ತಾ ಇದ್ದೀನಲ್ಲ, ನಾನು ಬಂದಿರೋ ಅಮೌಂಟ್ನ ನನ್ನ ಪರ್ಸ್ನಲ್ ಲೈಫ್ ಒಂದು ರೂಪಾಯಿ ಕೂಡ ನಾನು ಯೂಸ್ ಮಾಡ್ತಾ ಇಲ್ಲ.
ಹ್ಮ್.
ನಾನು ಏನು ಬೆಳೀತಾ ಇದ್ದೀನಿ, ಸೊ ಅದನ್ನೆಲ್ಲ ಇಲ್ಲೇ ಹಾಕ್ತಾ ಇದ್ದೀನಿ ರಿಟರ್ನ್ಲಿ. ಸೊ ನಾನು ಒಂದು ಒಂದು ರೂಪಾಯಿ ಕೂಡ ಈ ಯೂಟ್ಯೂಬಿಂದ ಬಂದಿರುವಂಥ ದುಡ್ಡನ್ನ ನನ್ನ ಪರ್ಸ್ನಲ್ ಲೈಫ್ಗೆ ಯೂಸ್ ಮಾಡ್ತಾ ಇಲ್ಲ. ನಾನು ಏನಿದ್ದೀನಿ, ನನ್ನ ಫ್ಯಾಮಿಲಿ ಫ್ಯಾಮಿಲಿ ಬಿಸ್ನೆಸ್ ನಡೀತಾ ಇದೆ, ಅದ್ರ ಮೇಲೆ ನಾನು ಮಾಡ್ತಾ ಇದ್ದೀನಿ. ಬಟ್ ಬಾಕಿ ಬಂದಿಂದೆಲ್ಲ ಇಲ್ಲಿ ಹಾಕ್ತಾ ಇದೀವಿ, ಅದಕ್ಕೆ ಹೈಲೈಟ್ ಕಾಣ್ತಾ ಇರ್ಬೋದು.
ಓಹ್!
ಬಟ್ ನಾವು ಆ ಮಟ್ಟಕ್ಕೆ ಬೆಳೆಯೋದಕ್ಕಂದ್ರೆ ನಾವು ಡೆಫಿನೆಟ್ಲಿ ಇದನ್ನ ಮಾಡಲೇಬೇಕು.
ನೈಸ್. ಇನ್ನು ಫ್ಲಡ್ ಅಂತ ಹೇಳ್ತಾ ಇದ್ರಲ್ಲ, ಅದು ಏನಾಯ್ತು?
ಫ್ಲಡ್ ಏನಾಯ್ತಂದ್ರೆ, ನಮ್ಮ ನಿಯರ್ ಬೈ ಇಲ್ಲ ಎರಡು ಎರಡು ಕಿಲೋಮೀಟರಿಂದಾನೇ ಫ್ಲಡ್ ಇದೆ ಕೃಷ್ಣಾ ನದಿ.
ಹ್ಮ್.
ಸೊ ಅಲ್ಲಿಂದಾನೇ ನೀರು ಬಂದು ನಮ್ಮ ನಮ್ಮ ಊರಿಗೆ ಕೂಡ ಬಂದು ಅಲ್ಲಿ ನಮ್ಮ ಮನೆ ಮುಳುಗಿ ಮನೆ ಬಿದ್ದೋಗಿ. ಸೊ ಅದಕ್ಕೆ ನಾವು ಇಲ್ಲೊಂದು ಮತ್ತೊಂದು ಶಾರ್ಟ್ ಇಲ್ಲಿ ಅಂತೇಳಿ ಗೌರ್ಮೆಂಟ್ ಕಡೆಯಿಂದ ಸಿಗತ್ತೆ ನೋಡಿ, ಅದನ್ನ ಕಟ್ಕೊಂಡಿದ್ವಿ.
ಓಹ್ ಮೈ ಗಾಡ್! ಹ್ಮ್. ಇವಾಗ ಅಲ್ಲಿ ಮನೆ ಇವ ಹಳೆ ಮನೆ ಹೋಯ್ತಾ? ಹೊಸ್ದಾಗ್ ಕಟ್ಟಿದ್ರಾ?
ಹಾ ಹಾ ಹಳೆ ಮನೆ ಅಂತಂದ್ರೆ ನಮ್ದೇ ಇತ್ತು ಹಳೆ ಮನೆ.
ಹ್ಮ್.
ಸೊ ಅದು ಆಲ್ಮೋಸ್ಟ್ ಒಂದು ಲೆಕ್ಕಕ್ಕೆ ಬಂದ್ ಬಂದಿತ್ತು. ಸೊ ಅದು ಫ್ಲಡ್ ಬಂದ ತಕ್ಷಣ ನೀರೆಲ್ಲ ನಿಂತೋಗಿ ಕಳ್ಚ್ ಕೆಳಗೆ ಬಿದ್ದೋಯ್ತು. ಸೊ ಅವಾಗ ಮತ್ತೆ ಗೌರ್ಮೆಂಟ್ ಕಡೆ ಒಂದು ಮನೆ ಸ್ಯಾಂಕ್ಷನ್ ಮಾಡ್ಕೊಂಡು ಕಟ್ಕೊಂಡ್ವಿ.
ಅವಾಗ ತುಂಬಾ ಹಾನಿಯಾಗಿದೆ ಈ ಭಾಗದಲ್ಲಿ.
ತುಂಬಾ ತುಂಬಾ ಹಾನಿಯಾಗಿದೆ ಜನಕ್ಕೆ. ಪ್ರತಿ ಲೈಕ್ ಪ್ರತಿ ವರ್ಷ ಆಗ್ತಾ ಇತ್ತು.
ಹ್ಮ್.
ಸೊ ರೀಸೆಂಟ್ಲಿ ಒಂದು ಎರಡು ವರ್ಷದಿಂದ ಫ್ಲಡ್ ಬಂದಿಲ್ಲ.
ಅಂದ್ರೆ ಪ್ರತಿ ವರ್ಷನೂ ಫ್ಲಡ್ಡು.
ಹಾ, ಪ್ರತಿ ವರ್ಷ ಬರುತ್ತೆ.
ಪ್ರತಿ ವರ್ಷನೂ ಊರ್ ಮುಳುಗಡೆ ಆಗ್ತಾ ಇತ್ತು ಜನಗಳಿಗೆ ಪರ್ಯ
ಹಾ ಹಾ ಶಿರಗುಪ್ಪಿ ತನಕ, ನಮ್ಮ ಊರ್ ತನಕ ಬರೋದು ಸ್ವಲ್ಪ ರಿಯರ್ ಕೇಸ್, ಒಂದು ಎರಡು ಮೂರು ಸರ್ತಿ ಬಂದಿದೆ. ಬಟ್ ಜುಗುಳ್ ಅಂತ ಹೇಳಿದ್ರಲ್ಲ, ಸೊ ನದಿ ಯಾವ ಊರಲ್ಲಿದೆ ನೋಡಿ, ಸೊ ಅವ್ರಿಗೆಲ್ಲ ತೊಂದರೆ ಆಗುತ್ತೆ.
ಹ್ಮ್. ಮತ್ತೆ ಅವರೆಲ್ಲ ಮಳೆಗಾಲದಲ್ಲಿ ಎಲ್ಲಿ ಹೋಗ್ತಾರೆ?
ಮಳೆಗಾಲದಲ್ಲಿ ಮತ್ತೆ ಸ್ವಿಚ್ ಆಗ್ತಾರೆ ಪಾಪ, ದನ ಕರ ಇರತ್ತೆ, ಅದನ್ನ ತಗೊಂಡು ರಿಲೇಟಿವ್ಸ್ ಇಲ್ಲಿ ಊರಲ್ಲಿ ಯಾರಿದ್ದಾರೆ ಅವ್ರು ನಿಂತ್ಕೊಳ್ತಾರೆ, ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗ್ತಾರೆ.
ಓಕೆ. ಓಕೆ. ಹಂಗಾರೆ ಮೂರ್ ನಾಲ್ಕು ತಿಂಗಳು ಊರೆಲ್ಲ ಬಿಟ್ ಬಿಡ್ತಾರೆ ಮುಂಚೆನೆ.
ಹಾ, ಬಿಡ್ಲೇಬೇಕು. ಮತ್ತೆ ಹೊಲ ಗದ್ದೆ ಎಲ್ಲ ಇರೋದಲ್ಲೇ, so main source of income ಅದೇ ಇರೋದು. ಸೊ ಇದನ್ನ ಬಿಟ್ರೆ ಏನು ಮಾಡೋಕ್ಕಾಗಲ್ಲ.
ಅದಕ್ಕೇನಾದ್ರು ಡ್ಯಾಮ್ ಆ ತರ ವ್ಯವಸ್ಥಿತವಾಗಿ ಕಟ್ಬೋದಿತ್ತಲ್ಲ.
ಡ್ಯಾಮ್ ವ್ಯವಸ್ಥಿತವಾಗಿ ಎಲ್ಲ ಇದೆ, ಬಟ್ ನೀರ್ ಜಾಸ್ತಿ ಮಳೆ ಜಾಸ್ತಿ ಮಹಾರಾಷ್ಟ್ರದಲ್ಲಿ ಬಂತು ಅಂತಂದ್ರೆ ಈ ಕಡೆ ನೀರ್ ಬಿಡ್ಲೇಬೇಕು ಅವ್ರು.
ಹ್ಮ್. ಓಕೆ. ಹಾ.
ಅವ್ರು ನೀರ್ ಬಿಟ್ರು ಅಂತಂದ್ರೆ ನಮ್ಮ ಕಡೆ ಬರುತ್ತೆ.
ಕೃಷ್ಣ ನದಿ ಎರಡು ಭಾಗಕ್ಕೂ ಸೇರುತ್ತಾ?
ಹಾ ಹಾ, ಎರಡೂ ಕಡೆ ಸರ್ ಅದು.
ಮಹಾರಾಷ್ಟ್ರ ಮತ್ತೆ ಕರ್ನಾಟಕ? ಓಕೆ.
ಹ್ಮ್
ಅದ್ರ ಜೊತೆಗೆ ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಬ ಮಿರರ್ ಇಟ್ಕೊಂಡಿದ್ದೀರಾ ರೆಡಿ ಆಗ್ಲಿಕ್ಕೆ?
ಹ್ಮ್ ಎಸ್, ಬೇ ಹಾ ಬೇಕು, ಆಬ್ವಿಯಸ್ಲಿ ಬೇಕು.
ಓ, ಹಂಗ ಸೋಮ್ಸು ಮೇಕಪ್ ಮಾಡ್ತಾರೆ.
ಮೇಕಪ್ ಏನೂ ಇಲ್ಲ, ಲೈಕ್ ಸ್ವಲ್ಪ ತಲೆ ಬಾಚ್ಕೊಳ್ಳೋದು.
ಹಾ, ಕಂಟೆಂಟ್ ಕ್ರಿಯೇಟರ್ ಅಲ್ವಾ, ಔಟ್ಲುಕ್ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು, ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಮಿರರ್ ಬೇಕೇ ಬೇಕು.
ಎಸ್,
ಬನ್ನಿ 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 ಬನ್ನಿ, ನಾನೇ ನಿಮ್ ಸ್ಟುಡಿಯೋ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಸ್, ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಏನೆಲ್ಲ ಪ್ರಾಡಕ್ಟ್ ಪ್ರಮೋಷನ್ ಮಾಡಿದ್ದೀರಾ ಮತ್ತೆ ಏನೆಲ್ಲ ಪರ್ಚೇಸ್ ಮಾಡಿದ್ದು ನೀವು?
ಪರ್ಚೇಸನ್ನು ತುಂಬ ಮಾಡಿದ್ದೀನಿ ನಾನು. ಬಟ್ ನೀವೇನು ನೋಡ್ತಿರೋ ಹಾಗೆ ಹೈಲೈಟೆಡ್ ಇಲ್ಲೇ ಏನು ಅಂದರೆ ಏನೂ ಇಲ್ಲ.
ಹ್ಮ್
ಸೊ ನಮ್ಮ ಮನೆ ಗ್ಯಾ ಎಲ್ಲ ಗ್ಯಾಜೆಟ್ಸ್ ಏನಿದೆ, ಸ್ಮಾರ್ಟ್ ಫೋನ್ಸ್ಗಳು ಪ್ರತಿಯೊಂದನ್ನೆಲ್ಲ ಮನೇಲಿ ಇಟ್ಟಿದ್ದೀನಿ.
ಹ್ಮ್
ಸೊ ಇಲ್ಲಿ ನಮ್ಗೆ ಸೇಫ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಏನು ಗ್ಯಾಜೆಟ್ಸ್ಗಳನ್ನ ಇಟ್ಕೊಂಡಿಲ್ಲ. ಯೂಶ್ವಲಿ ಮೈಕ್ಸ್ ಅದು ಇದು ಹೆಡ್ಫೋನ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ.
ಹ್ಮ್
ಬಟ್ ಇಲ್ಲ, ಮತ್ತೆ ಇದು ಆಲ್ಮೋಸ್ಟ್ ಎಲ್ಲ ನನ್ಗೆ ಬಂದೊಂದು ಮೂರು ನಾಲ್ಕು ವರ್ಷ, ಎರಡು ಮೂರು ವರ್ಷದ ಪ್ರೊಡಕ್ಟ್ಸ್ ಕೂಡ ಇಲ್ಲೇ ಇದೆ. ಇದೆ ಇದೆ ಅಲ್ಲ, ಒಂಥರ ಎಂ ಟಿ ಬಾಕ್ಸಸ್ ಅಂತ ಹೇಳ್ಕೊಬೋದು ಅಷ್ಟೇ.
ಓಕೆ, ಎಷ್ಟು ಪ್ರಾಡಕ್ಟ್ ಪ್ರಮೋಷನ್ ಮಾಡಿದ್ದೀರಾ ನೀವು ಇದುವರೆಗೂ?
ಅದನ್ನ ಹೇಳೋದು ಕಷ್ಟ.
ಕೌಂಟೇ ಮಾಡಿಲ್ಲ.
ಹಾಂ, ಅಷ್ಟೇನಿಲ್ಲ, ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇಷ್ಟಾಗಿರ್ಬೋದು.
ಒನ್ ತೌಸಂಡ್ ಅದ್ರಲ್ಲಿ ಪೇಯ್ಡ್ ಎಷ್ಟು, ಕೊಲಾಬ್ರೇಷನ್ ಎಷ್ಟು, ನೀವೇ ಪರ್ಚೇಸ್ ಮಾಡಿದ್ದು ಎಷ್ಟು?
ಪೇಡ್ ಅಂತ ಅಂದರೆ ಹಾಗೇನು ಹೈಲೈಟ್ ಆಗಿಲ್ಲ. ಇವಾಗ ರೀಸೆಂಟ್ಲಿ ನಾವು ಪೇಡ್ ಕ್ಯಾಂಪೇನ್ಸ್ ಕೂಡ ಮಾಡ್ತಾ ಇದ್ವಿ. ಸೊ ಅದಕ್ಕೂ ಮುಂಚೆ ಎಲ್ಲ ಬಾರ್ಟರ್ ಕ್ಯಾಂಪೇನ್ ಇರ್ತಿತ್ತು.
ಹ್ಮ್
ಸೊ ಸುಮ್ಮನೆ ಬ್ರ್ಯಾಂಡ್ ಕೊಟ್ಟಾಗ ತೊಗೊಳ್ಳೋದು, ಕೆಲಸ ಮಾಡೋದು, ರಿಟರ್ನ್ ಕೊಡ್ಬೋದು. ಸೊ ಈ ರೀತಿಯಾಗಿತ್ತು.
ಹ್ಮ್
ಇವಾಗ ರೀಸೆಂಟ್ಲಿ ಕೆಲವೊಂದು ಪೇಡ್ ಕ್ಯಾಂಪೇನ್ಸ್ ಕೂಡ ಮಾಡ್ತಾ ಇದ್ವಿ.
Okay, great.
ಓ,
ಇದು ತುಂಬಾ ಅಟ್ರಾಕ್ಟ್ ಆಯ್ತು, ಅದಕ್ಕೆ ಕೇಳೋಣ ಅಂತ ಮಾಡಿದೆ.
ನಮ್ಮ ಡಾಕ್ಟರ್ ಇದೆ ಅದು.
ಓ ಡಾಕ್ಟ್ರೇ, ಎಲ್ಲಿ ಕಳ್ಸಿದ್ರೆ ಇವಾಗ ಡಾಕ್ಟ್ರು?
ಎಸ್, ಡಾಕ್ಟ್ರು ಇವಾಗ ಸೀಕ್ರೆಟ್ ಹಿಂದಿನ ಪರವಾಗಿಲ್ಲ ಬರೋರು.
ಓಕೆ, ನಾನು ಮ್ಯಾಜಿಕ್ ಮಾಡ್ತೀನಿ ಇವಾಗ. ಎಲ್ಲ ಕಣ್ಮುಚ್ಕೊಳ್ಳಿ ಡಿಜಿಟಲ್ ಮಾಧ್ಯಮದ ವೀಕ್ಷ. ಇವಾಗ ಡಾಕ್ಟ್ರು ಬರ್ತಾರೆ, ತಗೊಳ್ಳಿ, ಹಾಕೊಳ್ಳಿ.
ಮ್ಯಾನ್ ಇದನ್ನು ಹಾಕೋಬೇಕೀಗ.
ಎಸ್, ಡಾಕ್ಟ್ರು ಬಂದ್ರು ನೋಡಿ, ಇವರೇ ಡಾಕ್ಟ್ರು, ಡಾಕ್ಟರ್ ಸೋಮ್ಜಾ. ಏನು ನಿಮ್ ಡಾಕ್ಟ್ರ್ ಏನು ಹೇಳ್ತಾರೆ?
ಡಾಕ್ಟರ್ ದೇವ್ರು ಅಂತ ಅವ್ರ ಹೆಸರು ಆಕ್ಚುಲಿ.
ಓ ದೇವ್ರೆ, ಹಾಗಾದ್ರೆ ಎಲ್ಲಿಂದ ಬಂದ್ರು? ಪಾತಾಳನ, ಭೂಲೋಕನ ಅಥವಾ ದೇವಲೋಕದಿಂದಲ?
ನಾವೇ ಹುಡ್ಕೊಂಡ್ಕೊಂಡು ಕಂಡ್ಕೊಂಡು ಬಂದಿದ್ವಿ.
ಓಕೆ, ಹಾ ಹಾ ಹೇಳಿ, ಡಾಕ್ಟ್ರ್ ಕಾನ್ಸೆಪ್ಟ್ ಬಂದಿದ್ದು ಹೇಗೆ?
ಡಾಕ್ಟರ್ ಕಾನ್ಸೆಪ್ಟ್ ಬಂದಿದ್ದಪ್ಪ ಅಂದ್ರೆ ಇವಾಗ ಒಟ್ಟಾರೆ ನಮ್ಮ ಹತ್ರ ಎರಡು ಕ್ಯಾರೆಕ್ಟರ್ಸ್ ಇದೆ ನಾನು ಬಿಟ್ಕೊಂಡು.
ಹ್ಮ್
ಸೊ ಒಂದು they doctor ದೇವ್ರು, ಇನ್ನೊಂದು ಗೌಡ್ರು.
ಹ್ಮ್
ಸೊ ಗೌಡ್ರು ಅಂತಂದ್ರೆ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಸ್ಲ್ಯಾಂಗಲ್ಲಿ ನಾವು ಮಾತಾಡ್ಬಿಟ್ಟು ಇಲ್ಲಿ ಆಡಿಯನ್ಸ್ ಕನೆಕ್ಷನ್ ಇಟ್ಕೋತೀವಿ. ಅವ್ರು ಲೋಕಲ್ ಭಾಷೆನಲ್ಲಿ ಮಾತಾಡ್ತಾರೆ. ಡಾಕ್ಟರ್ ಏನಿದೆ ಇವ್ರು ಶುದ್ಧ ಕನ್ನಡದಲ್ಲಿ ನಾರ್ಮಲ್ ನಾನು ಮಾತಾಡ್ತೀನಿ, ಇದೇ ರೀತಿ ಮಾತಾಡ್ತಾರೆ. ಸೊ ಪ್ರತಿಯೊಂದು ಫೀಚರ್ಸ್ನ ಲೈಕ್ ಏನೋ ಇಶ್ಯೂ ಇರುತ್ತೆ, ಡೈರೆಕ್ಟ್ಲಿ ನಿಮ್ಗೆ ಈ ಪ್ರಾಬ್ಲಮ್ ಆ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ಏನಾದರೂ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ಬೇಕಂತಂದ್ರೆ ಒಂದು ಎಕ್ಸಾಂಪಲ್ ತೊಗೊಂಡು ನನಗೆ ಈ ಪ್ರಾಬ್ಲಮ್ ಆಗಿದೆ ಹೇಗೆ ಮಾಡಲಿ ಸೋಮ್ಜುರೋ, ನನಗೆ ಈ ಪ್ರಾಬ್ಲಮ್ ಬಂದಿದೆ, ನನಗೇನೋ ಇಶ್ಯೂ ಬರ್ತಾ ಇದೆ, ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಕಳೆದೋಗಿದೆ.
ಹ್ಮ್
ಸೊ ಈ ರೀತಿ ಏನಾದರೂ ಒಂದು ಇಶ್ಯೂ ತೊಗೊಂಡು ಬಂದು ಅದನ್ನ ನಾನು ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಲೈಕ್ ಆಡಿಯನ್ಸ್ಗೆ ನನಗೆ ಹೇಳ್ತಾ ಇದ್ದೀನಿ ಅನ್ನೋ ಹಾಗೆ ನಾವು ಕಂಟೆಂಟ್ ಕ್ರಿಯೇಟ್ ಮಾಡ್ತೀವಿ.
ಓಕೆ, ಈ ಕಾನ್ಸೆಪ್ಟ್ ಬಂದಿದ್ದು ನಿಮ್ಗೆ ಡಾಕ್ಟ್ರು?
ಯಾವುದು? ಹಾಂ, ಒಂಥರ ನಾವು ರಿಸರ್ಚ್ ಮಾಡ್ಕೊಂಡಾಗ ಲೈಕ್ ಎಲ್ಲರೂ ಡಾಕ್ಟರ್ನ ಒಂಥರ ಪ್ರೊಫೆಷ್ನಲ್ ಆಗಿ ನೋಡ್ತಾರೆ.
ಹ್ಮ್
ಬಟ್ ನಾನು ಯಾಕಪ್ಪ ಅದೇ ಒಂದು ಇದನ್ನ ಚೇಂಜಸ್ ಮಾಡ್ಕೊಂಡು ಈ ರೀತಿ ಮಾಡಬಾರ್ದು. ಮತ್ತೆ ಜವಾರಿ ನಮ್ಮ ಕಡೆ ಅಂತ ಅಂದ್ರೆ ನಾವು ಕನ್ನಡದಲ್ಲಿ ಈ ಗೌಡ್ರು ಉತ್ತರ ಕರ್ನಾಟಕ ಭಾಷೆದಲ್ಲಿ ಇದನ್ನ ಮಾತಾಡ್ಕೊಂಡ್ರೆ ಚೆನ್ನಾಗಿರತ್ತಪ್ಪ, ನಮ್ಮ ಕಡೆ ಇದು ಫೇಮಸ್ ಅಂತ ಬಿಟ್ಟು ಇದನ್ನ ತಗೊಂಡೆ.
ಓಕೆ, ಡಾಕ್ಟ್ರು ಇದೇ ರೀತಿ ಇರ್ತಾರೆ ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದ ಹೇಗೆ? ಡಾಕ್ಟರ್ಗೇನು ಕರ್ಲಿ ಹೇರ್ ಇರುತ್ತಾ ಅಥವಾ ಈ ರೀತಿಯಾಗಿ ಫನ್ ಫನ್ ಆಗಿ?
ಇಲ್ಲ, ಹಾ ಸ್ವಲ್ಪ
ಡಾಕ್ಟ್ರು ತುಂಬಾ ಸೀರಿಯಸ್ ವಯಸ್ಸಲ್ಲಿ ಇರ್ತಾರೆ.
ಎಸ್, ಹೈಲೈಟೆಡ್ ಆಗಿ ನಾನು ಇಟ್ಕೊಂಡಿರೋದಂತಂದ್ರೆ ಇದೇ ಹೇರ್ಸ್ನ ಇಟ್ಕೊಂಡಿದ್ರಿ.
ಹಾ,
ಮತ್ ನಾವು ಪ್ರತಿಯೊಂದು ಟೈಮ್ ಲೈಕ್ ಆಪೋಸಿಟ್ ಆಗಿ ಮಾಡೋಗೋಸ್ಕರ ಇನ್ ಈ ಕಾಸ್ಟ್ಯೂಮ್ನ ಚೂಸ್ ಮಾಡ್ಕೊಂಡೆ.
ಓಕೆ, ಡಾಕ್ಟ್ರು ಅಂತ ಬಂದಾಗ ಎರಡ್ ಕ್ಯಾರೆಕ್ಟರ್ ನೀವು ಅಟ್ ಎ ಟೈಮ್ ಮಾಡ್ತಾ ಇರ್ತೀರಾ.
ಹ್ಮ್ ಹಾ
ಆ ವಿಡಿಯೋ ಶೂಟಿಂಗ್ ಪ್ರೊಸೆಸ್ ಹೇಗಿರುತ್ತೆ, ಅದ್ರ ಎಡಿಟಿಂಗ್ ಪ್ರೊಸೆಸ್ ಹೇಗಿರುತ್ತೆ?
ನಾನು ಪ್ರತಿಯೊಂದು ಟೈಮ್ ಇವಾಗ ಮತ್ತೆ ಬಟ್ಟೆ ಚೇಂಜ್ ಮಾಡಬೇಕು. ಒಂದು ಸೀನ್ ನಾನು ಸ್ಕ್ರಿಪ್ಟ್ ಮಾಡ್ಕೊಂಡಿರ್ತೇನಲ್ಲ, ಆ ಸ್ಕ್ರಿಪ್ಟಲ್ಲಿ ಟೆಕಿ ಸೋಮ್ಸ್ ಏನೇನು ಮಾತಾಡಬೇಕು ಅದನ್ನೆಲ್ಲ ಮಾತಾಡಿರ್ತೀನಿ.
ಹ್ಮ್ ಹ್ಮ್
ಆಮೇಲೆ ಗೌಡ್ರು ಕೂಡ ಬಂದಿರ್ತಾನೆ. ಸೊ ಗೌಡ್ರದ್ದು ಏನು ಮಾತಾಡಬೇಕಾಗಿದ್ದು ಅದನ್ನೆಲ್ಲ ಸೇಮ್ ಜಾಗದಲ್ಲೇ ಎಲ್ಲ ಸೆಟಪ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಈ ಕಡೆ ಚೇರ್ ಮೇಲೆ ಕೂತ್ಕೊಂಡು ಬಟ್ಟೆ ಚೇಂಜ್ ಮಾಡಿಬಿಟ್ಟು ಮತ್ತೆ ಅದನ್ನ ಶೂಟ್ ಮಾಡ್ತೀವಿ, ಮತ್ತೆ ಇದನ್ನ ಶೂಟ್ ಮಾಡ್ತೀವಿ.
ಕ್ಯಾಮ್ರಾಮ್ಯಾನ್ ಯಾರಿದ್ದಾರೆ?
ಕ್ಯಾಮ್ರಾಮನ್ ಇವತ್ತು ಬಂದಿಲ್ಲ ಅವರು, ಅವ್ರು ಯಾರೋ ಊರಿಗೆ ಹೋಗಿದ್ದಾನಂತ ಅವ್ನು ಬಂದಿಲ್ಲ.
ಓಕೆ ಓಕೆ, ಟೆಕ್ಕಿ ಸೋಮ್ಸ್ ಇವಾಗ ಐದಾರು ಜನ ಕೆಲಸ ಕೊಟ್ಟಿದ್ದೀರಾ. ಕೆಲಸ ಕೊಡ್ಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ.
ಹಾ ಹಾ
ಮುಂಚೆ ನೀವೆಲ್ಲ ಮಾಡ್ತಾ ಇದ್ರಿ ಮನೇಲೆಲ್ಲ, ಈ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡು, ತೋಟದ ಜಮೀನೆಲ್ಲ ನೋಡ್ಕೊ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಈ ಈ ರೀತಿಯಾಗಿ ಅವ್ರನ್ನ ಒಬ್ಬೊಬ್ರನ್ನ ತಗೋಬೇಕು ಅಂತ ಕಾನ್ಸೆಪ್ಟ್ ಬಂತಲ್ಲ ನಿಮ್ಗೆ.
ಹ್ಮ್
ಇವಾಗ ಯಾವ್ದೇ ಒಂದು ಕಂಟೆಂಟ್ ಕ್ರಿಯೇಟರ್ ಎಲ್ಲಾನು ಅವರೇ ಮಾಡ್ತಾರೆ, ಎಡಿಟಿಂಗ್ ಆಗಿರ್ಬೋದು, ಕ್ಯಾಮ್ರಾ ವರ್ಕು, ಮತ್ತೆ ಯಾಕೆಂದ್ರೆ ಎಲ್ಲ ಒಂದ್ ಕಡೆ ಸೇವ್ ಆಗುತ್ತೆ ನಮ್ಗೆ, ಅಷ್ಟು ಆದಾಯ ಬರ್ತಾ ಇಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಟೆಕ್ಕಿ ಸೋಮ್ಸ್ ಯೂಟ್ಯೂಬ್ ಆದಾಯ ಎಷ್ಟು ಮಂತ್ಲಿ?
ಟೆಕಿ ಸೋಮ್ಸ್ ಅದ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವೇನು ಅರ್ನ್ ಮಾಡ್ತಾ ಇದ್ವಿ, ನಾನು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ನಾವೆಲ್ಲ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ವಿ. ಬಾಕಿ ಎಲ್ಲ ಕಡೆಗಿಂತ ನನ್ನ ಕಂಟೆಂಟ್ ಕ್ರಿಯೇಷನ್ ಹೇಗಿದೆ ಅಂತಂದರೆ, ನಾನು ನಾರ್ಮಲಾಗಿ ಕೂತ್ಕೊಂಡು ವಿಡಿಯೋ ಮಾಡೋದಿದೆಯಪ್ಪ ಅಂತ ನಾನು ವಿಡಿಯೋ ಮಾಡಲ್ಲ.
ಹ್ಮ್
ನನಗೆ ನನ್ನ ಟೈಪೇ ನನಗೆ ವಿಡಿಯೋಸ್ ಬೇಕು.
ಹ್ಮ್
ಸೊ ಅದಕ್ಕೆ ಅದು ಎಕ್ಸ್ಪ್ಲೋರ್ ಆಗೋಕ್ಕೆ, ಅದು ಶೂಟ್ ಆಗೋಕ್ಕೆ, ಎಡಿಟ್ ಆಗೋಕ್ಕೆ ನನಗೆ ಟೈಮ್ ತೊಗೊಳತ್ತೆ. ಕೆಲವೊಂದು ಟೈಮ್ ನನಗೆ ಡಿಲೇ ಆದ್ರೂ ಎಂಬಾರ್ಗೋ ಇರುತ್ತೆ, ಡಿಲೇ ಆದ್ರೂ ನನಗೆ ಯಾವ ರೀತಿ ಬೇಕು ಅದೇ ರೀತಿ ವಿಡಿಯೋ ಬೇಕು. ಸೊ ಇದ್ರ ಸಲುವಾಗಿ ನಾನು ಟೀಮ್ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾ ಇರೋದು, ಟೀಮ್ನ ಬಿಲ್ಡ್ ಮಾಡ್ತಾ ಇರೋದು ಮೇನ್ ರೀಸನ್ ಇದೆ. ಇವಾಗ ರೆವಿನ್ಯೂ ಅಂತ ಅಂದರೆ ಲೈಕ್ ನಾವು ಮಲ್ಟಿಪಲ್ ಅರ್ನಿಂಗ್ಸ್ ಬರುತ್ತೆ. ಲೈಕ್ ನಾವು ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ತೀವಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕೂಡ. ಸೊ ನಾವು ಚಿಕ್ಕ ಪುಟ್ಟ ಅಮೌಂಟ್ಸ್ನ ಇಲ್ಲಿ ಅರ್ನ್ ಮಾಡ್ತಾ ಇರ್ತೀವಿ. ಸೊ ಎಕ್ಸಾಕ್ಟ್ಲಿ ನಾನು ಇಷ್ಟೊಂದು ಅಮೌಂಟ್ನ ಅರ್ನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಎವ್ರಿ ಮಂತ್ ನಾನೊಂದು ಬೈಕ್ನ ತೊಗೊಳ್ಬೋದು.
ಯಾವ ಬೈಕು? ರಾಯಲ್ ಎನ್ಫೀಲ್ಡಾ, ಜಾವನಾ?
ಎನ್ಫೀಲ್ಡ್ಗಿಂತ ಕಮ್ಮಿ ಅಂತಲೇ ಹಾಕೋಬೋದು.
ಓಕೆ, ಗ್ರೇಟ್ ಗ್ರೇಟ್, ನಿಜವಾಗ್ಲೂ ಗ್ರೇಟ್. ಇವಾಗ ಏನ್ ಹೇಳ್ತಾರೆ ಮನೇಲಿ?
Thank you. ಇವಾಗ ಮನೇಲೆಲ್ಲ ಫುಲ್ ಲೈಕ್ ಖುಷಿ ಆಗಿದ್ದಾರೆ ಅವರು.
ಹ್ಮ್.
ಲೈಕ್ ಯಾವಾಗಾದ್ರೂ ಯಾವತ್ತು ಯಾವುದೇ ಫ್ಯಾಮಿಲಿ ಮೆಂಬರ್ಸ್ ಅವರು ಯಾವ ರೀತಿ ಇರ್ತಾರೆ ಅಂತಂದ್ರೆ, ಮಗ ಏನಾದರೂ ಗಳಿಸ್ತಿದ್ದಾನೆ, ಏನಾದರೂ ಮಾಡ್ತಾ ಇದ್ದಾನೆ, ಸೊ ಇವಾಗ ಸುಮ್ ಸುಮ್ಮನೆ ಝೀರೋ ಇಂದ ಏನೋ ಒದ್ದಾಡ್ತಾ ಇದ್ದಾನೆ, ನೀವು ಜಾಸ್ತಿ ಟೈಮ್ ಅಲ್ಲೇ ಸ್ಪೆಂಡ್ ಮಾಡ್ತಿದ್ಯಾ ಗುರು, ಬಟ್ ನಮ್ಗೆ ಅದೇನು ಯೂಸ್ ಇಲ್ಲ. ಬಟ್ ಲೈಕ್ ಯಾವಾಗ ಅರ್ನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವಾಗ ಒಂಥರ ಖುಷಿ ಇರುತ್ತೆ ಅವ್ರಿಗೆ. ಸೊ ಅವಾಗ ಇವಾಗ ನನ್ಗೇನು ಮನೆಯಲ್ಲ ಅನ್ನಲ್ಲ, ಕಂಟೆಂಟ್ ಕ್ರಿಯೇಟ್ ಮಾಡ್ತೀವಿ, ಯಾವಾಗ ಟೈಮ್ದಲ್ಲಿ ಕೆಲಸ ಕೆಲಸ ಎಲ್ಲ ಕಮ್ಮಿ ಮಾಡೋದು, ಮತ್ತೆ ಕರೆಕ್ಟ್ ಟೈಮಲ್ಲಿ ಮನೆಗೆ ಬರ್ತವಾ, ಜಾಸ್ತಿ ಕೆಲಸ ಮಾಡಬೇಡ ಇವಾಗ, ಈ ಟೈಪ್ ಒಂದು ಮಾತು.
ಓ, ತುಂಬಾ ಮುದ್ದು ಜಾಸ್ತಿ ಆಗಿದೆ. ಆಗ ಆದಾಯ ಜಾಸ್ತಿ ಆದಾಗ್ಲಿಂದ ಮಗನ ಮೇಲೆ ಮುದ್ದು ಜಾಸ್ತಿ ಆಗಿದೆ.
ಇಲ್ಲ, ಆ ರೀತಿ ಏನೂ ಇಲ್ಲ. ಸೊ ಒಂದ್ಸಲ ಫ್ಯಾಮಿಲಿ ಕೂಡ ತುಂಬ ಇಂಪಾರ್ಟೆಂಟ್. ಅದಕ್ಕೂ ಸೇಫ್ಟಿ ಸೈಡ್ ಇಲ್ಲ ಇಟ್ಕೊಂಡು ಕೆಲವೊಂದು ಟೈಮ್ ಲೇಟ್ ಆಗುತ್ತೆ ಮನೆಗೆ ಹೋಗೋಕ್ಕೆ, ಎಡಿಟಿಂಗ್ ಇರುತ್ತೆ, ಆ ಟೈಮಲ್ಲಿ ಕರೆಕ್ಟಾಗಿ ಬರ್ತು ಬಾ.
ಹ್ಮ್. ಯೂಶಲಿ ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿ?
ಯೂಶ್ವಲಿ ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಟಚ್ ಇರ್ತೀವಿ ಎಲ್ಲರೂ. ಹತ್ತು ಗಂಟೆ ಮಧ್ಯಾಹ್ನ ಒಂದು ಗಂಟೆ ಲೀವ್ ಇರುತ್ತೆ.
ಹ್ಮ್.
ಸೊ ಅದಾದ ತಕ್ಷಣ ಮತ್ತೆ ಏಳು, ಏಳುವರೆ, ಎಂಟು, ಕೆಲವೊಂದು ಟೈಮ್ ಹತ್ತು ಹತ್ತು ಗಂಟೆ ತನಕ ಕೂಡ ಕೂತ್ಕೊಂಡು ಎಡಿಟ್ ಮಾಡ್ತೀವಿ ಎಲ್ಲರೂ.
ಹ್ಮ್. ಇವಾಗ ಬ್ರ್ಯಾಂಡ್ ಪ್ರಮೋಷನ್ ಅಂತ ಯಾವ್ದಾದ್ರು ಒಂದು ವಿಡಿಯೋನ ನೀವು ವಿಡಿಯೋ ಶೂಟ್ ಮಾಡ್ಬೇಕಂದ್ರೆ ಕೆಲವೊಮ್ಮೆ ಫೆಸ್ಟಿವಲ್ ಸೀಸನ್ ಅಲ್ಲಿ ತುಂಬಾ ವರ್ಕ್ ಇರುತ್ತೆ ನಿಮ್ಗೆ ಕೆಲವೊಂದು ದಿನಗಳಲ್ಲಿ, ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ?
ಹಾಂ ಹಾಂ ಹ್ಞೂ ಹ್ಞೂ ಆ ಟೈಮಲ್ಲಿ ನಮ್ಮ ಟೀಮ್ಗೆಲ್ಲ ಹೇಳ್ಬಿಡ್ತೀವಿ. ಸೊ ಪ್ರತಿ ವೀಕ್ಲಿ ನಾವು ಮೀಟ್ ಮಾಡಿ ಮೀಟಿಂಗ್ ಮಾಡ್ತಾ ಇರ್ತೀವಿ. ಸೊ ಈ ಟೈಪ್ ಇದೆ, ಈ ಈ ಟೈ ವೀಕಲ್ಲಿ ಜಾಸ್ತಿ ಕೆಲಸ ಬರುತ್ತೆ, ಸೊ ನೈಟ್ ಇರಬೇಕು. ನಮ್ಮಲ್ಲಿ ಯಾವುದೇ ಮೆಂಬರ್ ಲೈಕ್ ರಾತ್ರಿ ಇರೋದಿದೆ, ಸೊ ಇದಾಗತ್ತೆ ಇದಾಗತ್ತೆ ಯಾವುದೇ ಇಶ್ಯೂ ಇಲ್ಲ. ಎಲ್ಲರೂ ನಾನು ಏನು ಹೇಳ್ತೀನಿ ಆ ಟೈಮಿಗೆ ಬಂದುಬಿಡ್ತಾರೆ. ಸೊ ಅದೇ ನಮ್ಮ ಟೀಮ್ ತುಂಬ ಖುಷಿ ಕೊಡತ್ತೆ ನನಗೆ.
ಹ್ಮ್.
ಲೈಕ್ ಯಾವುದ್ರಲ್ಲಿ ಬೇಕಾದರೂ ಕೂಡ ನಾವು ಅವ್ರು ಸಪೋರ್ಟ್ ಮಾಡ್ತಾರೆ.
ಅಂದ್ರೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ ಇವಾಗ ಟೆಕ್ಕಿ ಸೋಮ್ಸ್ ಅವ್ರದ್ದು ಸ್ಟುಡಿಯೋ ಅಂದ್ರೆ ಇವ್ರು ಇಲ್ಲೇನೆ ವಿಡಿಯೋ ರೆಕಾರ್ಡಿಂಗ್ ಮಾಡಿ ನಿಮ್ಗೆ ರಸದೌತಣವಾಗಿ ಟೆಕ್ನಾಲಜಿ ಬಗ್ಗೆ ಒಂದು ವಿಡಿಯೋನ ಔಟ್ಪುಟ್ ಕೊಡೋದು. ಮುಂದಿನ ವಿಡಿಯೋದಲ್ಲಿ ಅವ್ರ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮುಂಚೆ ಅವರು ಕೃಷಿಕರಾಗಿ ಕೆಲಸ ಮಾಡ್ತಾ ಇದ್ರು, ಅದ್ರ ಜೊತೆಗೆ ಇನ್ನೊಂದಿದೆ, ಅವ್ರ ಮದುವೆ ಬಗ್ಗೆನೂ ಕೇಳಬೇಕು. ಧನ್ಯವಾದಗಳು ವೀಕ್ಷಕರೇ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.